ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಇನ್ನೆರಡೇ ದಿನ ಅಷ್ಟೇ ಬೆಳಗಿನ ಜಾವ ಮಾಗಿಯ ಚಳಿ ಚಳಿ. ಮಳೆಗಾಲದಲ್ಲಿ ಚಳಿಗಾಲನ ಇವನಿಗೇನು ತಲೆ ಕೆಟ್ಟಿದೆಯಾ, ಇಲ್ಲ ನಮ್ಮ ತಲೆಗೆ ಏನಾದರೂ ಹುಳ ಬಿಡ್ತಿದ್ದಾನ ಅಂದ್ಕೋಬೇಡಿ. ಪುಟ್ಟ ಪುಟ್ಟ ಮಕ್ಕಳು ಸಿಟ್ಟು ಮಾಡಿಕೊಂಡು ಟೀ ಬಿಟ್ಕೋತಾರಲ್ಲ, ಹಾಗೆ ಭೂಮಿ ಸೂರ್ಯ ನಡುವೆ ಸಣ್ಣದೊಂದು ಜೂಟಾಟ. ಜಗಳ ಗಿಗಳ ಏನಾದರೂ ನಡೀತಾ ಅಂತ ಮಾತ್ರ ಕೇಳಬೇಡಿ. ಹತ್ತಿರ ಇದ್ದು ನೋಡಿದ್ದಾಯಿತು, ಸ್ವಲ್ಪ ಜರುಗಿ ನೋಡೋಣ ಹೇಗಿರುತ್ತೆ ಅನ್ನೋ ಸಿಂಪಲ್ ಚೆಕ್ ಅಷ್ಟೇ. ಇದು ಆಲ್ಫಲಿಯನ್ ವಿದ್ಯಮಾನ. ಆಗಸ್ಟ್ 22ರಿಂದ 25ರ ತನಕ ಹವಾಮಾನ ಕಳೆದ ವರ್ಷಕ್ಕಿಂತ ತುಸು ತಂಪು, ಕೂಲ್ ಕೂಲ್. ಬೆಳಗ್ಗೆ 5:27ರಿಂದ ತಣ್ಣನೆ ಅನುಭವ ಪ್ರಾರಂಭ ಕಾಲ. ಭೂಮಿಯ ಹವಾಮಾನದಲ್ಲಿ ಅಚ್ಚರಿ ಬದಲಾವಣೆ. ಮುಂಜಾನೆ ಸಣ್ಣ ಚಳಿ ಚಳಿ ನಡುಕ, ಅದೇ ಚೈನಾ ವೈರಾಣು ಮತ್ತೊಂದು ರೂಪದಲ್ಲಿ ಬರುತ್ತೆ, ಭಯಂಕರ ಡೇಂಜರು, ಹುಷಾರು ಅಂತ ಸೋಷಿಯಲ್ ಮೀಡಿಯಾ ಹವಾ ಸೃಷ್ಟಿಸುತ್ತಲ್ಲ, ಹಾಗೆ ಆಲ್ಫಲಿಯನ್ ವಿದ್ಯಮಾನ ನಿಜವ, ತಂಪಿನ ಅನುಭವ ಕೊಡುತ್ತಾ ಅಥವಾ ಮತ್ತೊಂದು ತಪ್ಪು ಮಾಹಿತಿಯ ಏನದರ ಕತೆ ತಿಳಿಯೋಣ ಬನ್ನಿ. ಪೃಥ್ವಿ ಚಲನೆ ಸಮಯದಲ್ಲಿ ಸಮತೋಲನಕ್ಕೆ ಸಹಾಯ ಮಾಡುವ ಹಲವಾರು ಪ್ರಮುಖ ಅಂಶಗಳ ಮೂಲಕ ಭೂಮಿ ಹಾದು ಹೋಗುತ್ತೆ. ಅದು ಫೆರಿಹೆಲಿಯನ್ ಮತ್ತು ಆಲ್ಫಲಿಯನ್ ಎರಡು ಅಂಶ ಗ್ರಹಕ್ಕೆ ಮಹತ್ವ ಪ್ರಾಮುಖ್ಯತೆ ಹೊಂದಿರುವ ನೈಸರ್ಗಿಕ ಬೆಳವಣಿಗೆಯಲ್ಲಿ ನಿಖರ ಸಮತೋಲನ ಸ್ಥಾಪಿಸುವ ಜವಾಬ್ದಾರಿ ಹೊತ್ತಿದೆ. ಆಲ್ಫಾಲಿಯನ್ ಭೂಮಿ ಸೂರ್ಯನಿಂದ ಹೆಚ್ಚಿನ ದೂರದ ಸ್ಥಳ. ಹೆಚ್ಚಿನ ದೂರದ ಪರಿಣಾಮ ಶಾಖದ ಅನುಭವವೂ ಕಡಿಮೆ. ಸಿಂಪಲ್ ಉದಾಹರಣೆ ಹೇಳಬೇಕು ಅಂತಾದರೆ, ನೀವು ಅಗ್ಗುಷ್ಟಿಕೆ ಹತ್ತಿರ ಕೂತಿದ್ದೀರಾ ಅಂತ ಇಟ್ಕೊಳ್ಳಿ, ಬೆಂಕಿ ಶಾಖದ ಅನುಭವ ಹೆಚ್ಚು. ಸ್ವಲ್ಪ ಸ್ವಲ್ಪ ಜರಿದು ನೋಡಿ ಶಾಖದ ಅನುಭವ ಕಡಿಮೆ ಆಗುತ್ತೆ. ಹಾಗೆ ಬೆಂಕಿಯಿಂದ ಸಾಕಷ್ಟು ದೂರಕ್ಕೆ ಸರಿರಿ, ಶಾಖದ ಅನುಭವ ಆಗೋದೇ ಇಲ್ಲ. ಹಾಗೆ ಸೂರ್ಯ ಭೂಮಿ ನಡುವಿನ ಗ್ಯಾಪ್ ಹೆಚ್ಚಾಗೋದ್ರಿಂದ ಸೂರ್ಯ ಶಾಖದ ಪ್ರಭಾವವು ಕಡಿಮೆ ಆಗುತ್ತೆ. ಅದೇ ತಣ್ಣನೆ ಅನುಭವಕ್ಕೆ ಕಾರಣ. ಅದೇ ನೀವು ನೀರು ಕಾಯಿಸಿ ಸ್ನಾನ ಮಾಡಿದರೆ ಬೆಚ್ಚಗಿನ ಅನುಭವ ಕೊಡಲ್ವಾ? ಅದೇ ತಣ್ಣೀರು ತಣ್ಣಗಿನ ಅನುಭವ. ಹರಿಗೆ ಅಗ್ಗುಷ್ಟಿಕೆ ಹಾಕಬೇಕು. ಬೆಂಕಿ ಮತ್ತು ನೀರಿನ ಮಧ್ಯೆ ಹಂಡೆಯ ಮತ್ಯಾವುದೋ ಪಾತ್ರೆ ಬರುತ್ತೆ. ಉರಿ ಹತ್ತಿಸೋದ್ರಿಂದ ನೀರಿಗೆ ಬಿಸಿ ಮುಟ್ಟಿಸಿದರೆ ಅದೇ ಹಂಡೆಯಲ್ಲಿ ನೀರು ತುಂಬಿ ಒಳಗೆ ಬೆಂಕಿ ಹಾಕದಿದ್ದರೆ ನೀರೇನು ಕಾಯುತ್ತಾ? ಹಾಗೆ ಹರಿ ಮತ್ತು ಬೆಂಕಿ ನಡುವೆ ಮತ್ತೊಂದು ಅಡ್ಡ ತಂದರೆ ನೀರು ತಕ್ಷಣಕ್ಕೆ ಕಾಯೋಲ್ಲ. ಕಾರಣ ಗ್ಯಾಪು. ಸೂರ್ಯ ಮತ್ತು ಭೂಮಿ ನಡುವಿನ ಗ್ಯಾಪು ವಿಸ್ತರಣೆ ಚಳಿಯ ಅನುಭವ. ಸೊ ಮಳೆಗಾಲದಲ್ಲಿ ಚಳಿ.
ಸಾಮಾನ್ಯ ಜ್ಞಾನ. ಆದಾಗ್ಯೂ ಆಲ್ಫಲಿಯನ್ ಸಾಕಷ್ಟು ವಿರುದ್ಧ ಭೂಮಿ ಆಲ್ಫಲಿಯನ್ ಮೂಲಕ ಹಾದು ಹೋದಾಗ ಚಲಿಸುವ ವೇಗ ಇದೆಯಲ್ಲ, ಅದು ಆಮೆ ವೇಗ. ಸೂರ್ಯಕಿರಣ ಭೂಮಿಗೆ ಹೆಚ್ಚು ಲಂಬವಾಗುತ್ತೆ. ಅದಕ್ಕೆ ಕಾರಣ ಬೇಸಿಗೆ ಆಯನ ಸಂಕ್ರಾಂತಿ. ಇದು ಆಲ್ಫಲಿಯನ್ ಪರಿಣಾಮ ನೋಡೋದಷ್ಟೇ ಅಲ್ಲ, ಅನುಭವಿಸಬಹುದು. ಆಲ್ಫಲಿಯನ್ ಅವಧಿ ಇದೆಯಲ್ಲ, ಅದು ನಾವು ಹಿಂದೆಂದೂ ಕಾಣದ ಶೀತ ಅನುಭವಕ್ಕೆ ಬರುತ್ತೆ. ಚಳಿ ದೇಹ ಕೊರೆಯುತ್ತೆ, ಗಂಟಲು ನೋವು, ಜ್ವರ, ಕೆಮ್ಮು, ಉಸಿರಾಟ ಸಮಸ್ಯೆ ಅಂತ ಸೋಷಿಯಲ್ ವಿಶ್ವವಿದ್ಯಾಲಯ ಹೇಳುತ್ತೆ. ಅನಾವಶ್ಯಕ ಭಯ ಹುಟ್ಟಿಸಲಾಗ್ತಾ ಇದೆ. ಅದೇ ಕರೋನಾ ಬಂದಾಗ ಮಾಸ್ಕ್ ಹಾಕ್ಕೊಳ್ಳಿ, ಕೈ ತೊಳ್ಕೊಳ್ಳಿ, ದೂರ ಇರಿ, ನಮಸ್ತೆ ಅನ್ನಿ, ಶೇಕ್ ಹ್ಯಾಂಡ್ ಮಾಡಬೇಡಿ ಅಂತಿದ್ರಲ್ಲ, ಹಾಗೆ ಜೀವಸತ್ವ ಆರೋಗ್ಯಕರ ಆಹಾರ ಸೇವಿಸಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಿಕೊಳ್ಳೋ ಎನ್ನುವ ಎಚ್ಚರಿಕೆ ಬೇರೆ. ಹಾಗಾದರೆ ಇದೆಲ್ಲ ಆಗುತ್ತಾ? ಸತ್ಯನಾ? ಅಂದರೆ ಆಲ್ಫಲಿಯನ್ ವಿದ್ಯಮಾನ ಸೂರ್ಯ ಭೂಮಿ ನಡುವೆ ಜರುಗುವ ನಿಜವಾದ ಜ್ಯೋತಿಷ್ಯ ವಿಜ್ಞಾನ ಘಟನೆ. ಆಲ್ಫಲಿಯನ್ ಆಗಿರಬಹುದು, ಆದರೆ ಇದರ ಪರಿಣಾಮ ಶೀತ, ಜ್ವರ, ಗಂಟಲು ನೋವು, ಕೆಮ್ಮು ಎನ್ನುವುದು ವೈಜ್ಞಾನಿಕವಾಗಿ ಪ್ರೂಫೇ ಆಗಿಲ್ಲ. ಆಲ್ಫಲಿಯನ್ ಎಂದರೆ ಭೂಮಿ ತನ್ನ ಪರಿಕ್ರಮಣದಲ್ಲಿ ಸೂರ್ಯನಿಂದ ಅತಿ ದೂರವಾಗಿರುವ ಬಿಂದು. ಇದು ಪ್ರತಿ ವರ್ಷ ಜುಲೈ 4ರಿಂದ 6ರ ನಡುವೆ ಬರುತ್ತೆ. ಆಗ ಭೂಮಿ ಮತ್ತು ಸೂರ್ಯ ನಡುವಿನ ಅಂತರ ಸುಮಾರು 152.1 ಮಿಲಿಯನ್ ಕಿಲೋಮೀಟರ್. ಆದರೆ 66% ಹೆಚ್ಚಳ. ಅದು ತಪ್ಪು ಮಾಹಿತಿ. ನಿಜ ಅಂದರೆ ಜಸ್ಟ್ 3% ಮಾತ್ರ ವ್ಯತ್ಯಾಸ. ಸ್ನೇಹಿತರೆ, ಭೂಮಿ ಕಕ್ಷೆ ಉಂಟಲ್ಲ, ಸಂಪೂರ್ಣ ವೃತ್ತಾಕಾರದಲ್ಲಿಲ್ಲದೆ ಸ್ವಲ್ಪ ಅಂಡಾಕಾರ. ಪ್ರತಿ ವರ್ಷ ಒಂದು ಬಾರಿ ಭೂಮಿ ಸೂರ್ಯನಿಂದ ಅತಿ ದೂರ ಸರಿಯುತ್ತೆ. ಅದೇ ಆಲ್ಫಲಿಯನ್. ಅಂತರ 152.1 ಮಿಲಿಯನ್ ಕಿಲೋಮೀಟರ್. ಪೆರಾಹಿಲ್ ಅಂತರ 147.1 ಮಿಲಿಯನ್ ಕಿಲೋಮೀಟರ್. ಆದರೆ ಜನ ಹೇಳುವುದೇನೆಂದರೆ ಆಲ್ಫಲಿಯನ್ ಬಂದರೆ ತೀವ್ರ ಚಳಿ, ಜ್ವರ, ಗಂಟಲು ನೋವು ಬರುತ್ತೆ ಅಂತ. ಆದರೆ ವಿಜ್ಞಾನ ಹೇಳುತ್ತೆ, ಚಳಿ ಜ್ವರ ಗಿರ ಏನು ನೇರ ಸಂಬಂಧ ಇಲ್ಲ ರೀ. ಚಳಿ ಬಿಸಿಲಿನ ವ್ಯತ್ಯಾಸ ಭೂಮಿ ಋತುಚಕ್ರದಿಂದ ಅಕ್ಷಯಕದಿಂದ ನಿರ್ಧಾರ. ಹಾಗಾದರೆ ನಿಜವಾದ ಪರಿಣಾಮ ಏನು ಅಂದರೆ, ಭೂಮಿ ಸೂರ್ಯ ಅಂತರ 30% ವ್ಯತ್ಯಾಸ ಮಾತ್ರ. ತಾಪಮಾನದಲ್ಲಿ ಹೆಚ್ಚು ಬದಲಾವಣೆ ಆಗೋದಿಲ್ಲ. ಆದರೆ ಕೆಲವೆಡೆ ಮಳೆ ಮಾದರಿಯ ಚಿಕ್ಕ ಬದಲಾವಣೆ ಆಗಬಹುದಷ್ಟೇ. ದೇಹದ ಮೇಲೆ ಆಲ್ಫಲಿಯಂ ನೇರ ಪರಿಣಾಮ ಇಲ್ಲ. ಆದರೆ ಚಳಿ, ಮಳೆ, ವೈರಲ್ ಇನ್ಫೆಕ್ಷನ್ ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಸಾಮಾನ್ಯ. ಸೊ ಎತ್ತಿಗೆ ಜ್ವರ ಬಂದರೆ ಕೋಣಕ್ಕೆ ಬರೆ ಹಾಕಿದ ಹಾಗೆ ಆಲ್ಫಲಿಯನ್ ತಲೆ ಕಟ್ಟಲಾಗುತ್ತೆ.
ಹೀಗಾಗಿ ಆಲ್ಫಲಿಯನ್ ವಿದ್ಯಮಾನ ಅಚ್ಚರಿಯ ಸಂಗತಿ. ಆದರೆ ನಾವು ಅನುಭವಿಸುವ ತಂಪು ಮತ್ತು ಆರೋಗ್ಯ ಸಮಸ್ಯೆಗಳು ಬೇರೆ ಕಾರಣದಿಂದಲೂ ಬರಬಹುದಲ್ವ? ಆದರೂ ಇದು ಪ್ರಕೃತಿಯ ಅದ್ಭುತ ರಹಸ್ಯಗಳಲ್ಲಿ ಒಂದು. ಪ್ರಕೃತಿ ನಿಯಮಗಳು ಸಾವಿರಾರು ವರ್ಷ ಹಿಂದಿನ ರಹಸ್ಯ ಕಥೆಗಳಿದೆ. ಆಕಾಶದಲ್ಲಿ ಸೂರ್ಯ ಭೂಮಿಯಿಂದ ದೂರ ಸರಿದಾಗ ಮನುಷ್ಯರು ವಿಚಿತ್ರ ರೋಗ, ಅತೀವ ಚಳಿ, ದೇಹ ನೋವು ಅನುಭವಿಸಿದರು ಎನ್ನಲಾಗುತ್ತೆ. ಅದೇ ಎಂದು ಆಲ್ಫಲಿಯನ್ನ. ಆದರೆ ಕಲಿಯುಗದಲ್ಲಷ್ಟೇ ಆಗಿತ್ತ ಅಥವಾ ಹಿಂದಿನ ತ್ರೇತ ದ್ವಾಪರ ಯುಗದಲ್ಲಿಯೂ ಮನುಷ್ಯರು ತಲ್ಲಣಗೊಳಿಸಿತ್ತ? ಏಕೆ ಆಗಸ್ಟ್ನಲ್ಲೇ ನೋವು, ಗಂಟಲು ಬೇನೆ, ಚಳಿಜ್ವರ ಬರುತ್ತೆ? ಆಲ್ಫಲಿಯನ್ ತಾಪವು ಖಂಡಿತ ಅಲ್ಲ. ಪುರಾಣದಲ್ಲಿಯೂ ಅಗ್ನಿ ಪ್ರಳಯ, ಹಿಮ ಪ್ರಳಯ ಉಲ್ಲೇಖ. ಕೆಲವೊಂದು ಜನಕಥೆಗಳಲ್ಲಿ ಸೂರ್ಯನು ಶೀತಗೊಂಡಾಗ ಮನುಷ್ಯರು ಕಲ್ಲುಗಳ ಸಂದಿನಲ್ಲಿ ತಂಗಿ ಜೀವ ಉಳಿಸಿಕೊಳ್ಳಬೇಕಾಯ್ತಂತೆ. ಬೆಂಕಿ ಶಾಖದ ಜೊತೆ ಬದುಕಬೇಕಾಯಿತು. ಋಗ್ವೇದದಲ್ಲಿ ಸೂರ್ಯನ ದೂರ ಸರಿದಾಗ ಭೂಮಿ ಕತ್ತಲಾಗಿತ್ತು ಎಂಬ ಶ್ಲೋಕ ಉಲ್ಲೇಖವಿದೆ. ಸುಮಾರು 12,000 ವರ್ಷಗಳ ಹಿಂದೆ ಹಿಮಯುಗ ಭೂಮಿ ತೀವ್ರ ತಂಪಿನಿಂದ ಕೂಡಿತ್ತು. ಜನ ತೀವ್ರ ಹಸಿವು, ದಾಹ ಅನುಭವಿಸಿ ಪ್ರಾಣ ಉಳಿಸಿಕೊಳ್ಳುವ ಹಿಂಸೆಯ ಮಾರ್ಗ ಹಿಡಿದರು ಎಂಬ ಸಾಕಷ್ಟು ಜನಕತೆ ಹೇಳುತ್ತೆ. ಕೆಲವರು ಅದನ್ನೇ ಆಲ್ಫಲಿಯನ್ ಪರಿಣಾಮ ಎಂದು ವಿವರಿಸುತ್ತಾರೆ. ಆದರೆ ವಿಜ್ಞಾನ ಇದನ್ನು ಕೇವಲ ಹಿಮಯುಗದ ಭಾಗವೆಂದು ಹೇಳುತ್ತೆ. ಆರೋಗ್ಯ ಸಮಸ್ಯೆಗೆ ಮಳೆಗಾಲದಲ್ಲಿ ಹರಡುವ ವೈರಸ್, ಬ್ಯಾಕ್ಟೀರಿಯಾ ಕಾರಣ. ಆದರೆ ಜನಕಥೆಗಳು ಮತ್ತು ಹಳೆಯ ಪುರಾಣ ಇದನ್ನೇ ಆಲ್ಫಲಿಯನ್ ಶಾಪ ಎಂದು ಕಲ್ಪಿಸಿಕೊಂಡಿತ್ತ? ಗೊತ್ತಿಲ್ಲ ಕಣ್ರಿ. ಆಲ್ಫಲಿಯನ್ ರಹಸ್ಯ ಸಾವಿರಾರು ವರ್ಷಗಳಿಂದ ಮನುಷ್ಯ ಮನಸ್ಸು ಕಾಡುತ್ತಲೇ ಇದೆ. ಇದು ಕೇವಲ ವಿಜ್ಞಾನ ವಿದ್ಯಮಾನವೇ ಅಥವಾ ನಮ್ಮ ಹಿಂದಿನ ಯುಗಗಳಲ್ಲಿ ಕಂಡ ಹಿಮಶಾಪದ ಪ್ರತಿಧ್ವನಿಯೋ? ಉತ್ತರ ಇನ್ನು ಮೌನದಲ್ಲೇ ಉಳಿದಿದೆ. ಪೆರಾಹೆಲಿನ್ ಮತ್ತು ಆಲ್ಫಲಿಯನ್ ಭೂಮಿ ಸೂರ್ಯನ ಕಕ್ಷೆಯಲ್ಲಿನ ವಿಭಿನ್ನ ಬಿಂದು. ಆಲ್ಫಲಿಯನ್ ಸೂರ್ಯನ ದೂರದಲ್ಲಿರುವ ಭೂಮಿಯ ಕಕ್ಷೆ ಬಿಂದು, ಪೆರಾಹೆಲಿನ್ ಸೂರ್ಯನ ಸಮೀಪದಲ್ಲಿರುವ ಭೂಮಿಯ ಕಕ್ಷೆಯ ಬಿಂದು. ಆಲ್ಫಲಿಯನ್ ಮತ್ತು ಪೆರಾಹೆಲಿನ್ ಸಂಭವ ಜುಲೈ ಆರಂಭದಲ್ಲಿ ನಡೆಯುತ್ತೆ. ಜೂನ್ ತಿಂಗಳು ಸುಮಾರು 2 ವಾರಗಳ ನಂತರ ಭೂಮಿ ಸೂರ್ಯನಿಂದ ದೂರದಲ್ಲಿರುತ್ತೆ. ಆಲ್ಫಲಿಯನ್ ವಿದ್ಯಮಾನ ಕೇವಲ ವೈಜ್ಞಾನಿಕ ಘಟನೆಯೋ ಅಥವಾ ಹಿಂದಿನ ಯುಗಗಳಲ್ಲಿ ಕಂಡ ಹಿಮಶಾಪದ ಪ್ರತಿಧ್ವನಿಯೋ? ಪುರಾಣ, ಜನಕತೆ, ಇತಿಹಾಸ ಮತ್ತು ವಿಜ್ಞಾನ ಕುರಿತು ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲಿಂಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.